ಇದಕ್ಕೆ ನೇರವಾಗಿ ಕಾಂಗ್ರೆಸ್ ಕಾರಣ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ.
ಅವ್ರಿಗೆ ಇನ್ನೇನು ಕೆಲಸ ಇದೆ ಅವರಿಗೆ? ಅವ್ರು ಆರೋಪ ಮಾಡಿದ ತಕ್ಷಣ ಉತ್ತರ ಕೊಡ್ಬೇಕಾ ಅವರಿಗೆ? ಯಾರು ಏನು ಮಾಡಿದಾರೆ ಅದನ್ನ ಮೋಸ್ಟ್ಲಿ ಚಿಕ್ಕಮಂಗ್ಳೂರವರು ಅಂತ ಹೇಳಿ ಈಗಾಗಲೇ ಅವ್ರನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡ್ತಕ್ಕಂಥ ವ್ಯವಸ್ಥೆನ ಆಗಲೇ ಸರ್ಕಾರ ಮಾಡ್ತಾ ಇದೆಯಲ್ಲ, ನೀವು ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ ತಾನೇ ಅದನ್ನು. ಅದು ಎಲ್ಲಿಂದ ಬರುತ್ತದು? ಕಾನೂನು ಇದ್ದಾಗ ಯಾರು ಇಂಥ ಕೃತ್ಯನ ಮಾಡ್ತಾರೆ ಅವ್ರನ್ನ ಹಿಡಿದು ಅವ್ರಿಗೆ ಏನು ಕಾನೂನುಬದ್ಧವಾಗಿ ಶಿಕ್ಷೆ ಕೊಡೋದು ಮಾತ್ರ ನಮಗೆ ಗೊತ್ತೇ ಹೊರತು ಇವ್ರು ಟೀಕಾ ಟಿಪ್ಪಣಿಯನ್ನು ಎಲ್ಲದನ್ನೂ ಮಾಡ್ಕೊಂತ ಹೋಗ್ತಾರೆ. ಜನವಾರ ಮತ್ತು ತಾಳಿ ಅಂತೇಳಿ ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಎಕ್ಸಾಮಿನೇಷನ್ ಕುತ್ಕೊಳ್ಳೋಕ್ಕೆ, ನಾವು ಅದನ್ನು ವಿರೋಧ ಮಾಡಿದ್ವಿ. ಯಾರು ಕೂಡ ಆ ಥರ ಕಾನೂನು ಮಾಡಿಲ್ಲ. BJP ಕಾನೂನೇ ಮಾಡಿದ್ರಲ್ಲ,
ರೈಲ್ವೆ
ಅದನ್ನ ಮಾಡಿ ಮತ್ತೆ ವಾಪಸ್ ತಗೋತಾರೆ. ನಿಜವಾಗ್ಲೂ ಹಿಂದೂ ದ್ರೋಹಿಗಳು ಯಾರು ಅಂತ ಹೇಳಿದ್ರೆ BJP ಅವರು. ಯಾಕೆಂದ್ರೆ ಇಲ್ಲದೇ ಇರೋದಕ್ಕೆಲ್ಲ ಬಂದ್ಬಿಟ್ಟು ಹಿಂದುತ್ವ ಹಿಂದುತ್ವ ಅಂದ್ಕೊಂಡು ಹೇಳೋದೈತಲ್ಲ, ಇದನ್ನ ಆ ಚಾಳಿ ಬಿಡ್ಬೇಕಾಗತ್ತೆ. ಜನರು ನೋಡ್ತಾರೆ, ಅದೊಂದು ರೋಗ ಅವರಿಗೆ, BJP ಅವರಿಗೆ. ಏನಾದ್ರು ಇಲ್ಲ ಆದ ತಕ್ಷಣ ಕಾಂಗ್ರೆಸ್ ವಿರುದ್ಧ ಪಾಕಿಸ್ತಾನ ತೋರ್ಸೋದು. ಏನು ಪಾಕಿಸ್ತಾನ ಏನು ನಮ್ಮ ದೇಶದಲ್ಲಿ ಇದೆಯಾ? ಅವ್ರೇನು ಟ್ಯಾಕ್ಸ್ ಕಟ್ತಾರಂತ ಇಲ್ಲಿ? ನಾವೇನು ಅವ್ರಿಗೆ ಹೋಗ್ಬಿಟ್ಟು ಸಲ್ಯೂಟ್ ಹೊಡಿಯೋಕ್ಕೆ? ಇವ್ರು ಮಾಡೋ ಕೆಲಸ ಏನಂದ್ರೆ ಬೇಸಿಕಲಿ ಏನಂದ್ರೆ ನೋಡಿ, ಇವ್ರಿಗೆ ಏನಂದ್ರೆ ಶಾಂತಿಯುತವಾಗಿ ಇರಬಾರ್ದು. ಕರ್ನಾಟಕ ರಾಜ್ಯ ಇವ್ರು ಏನೇ ತಿಪ್ಪರ್ಲಾಗ ಹೊಡೆದ್ರೇನು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿರ್ತದೆ. ಇವರು ಆ ಥರ ಬಿಂಬಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಧ್ಯಮದ ಉಪಯೋಗ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಒಂದು ಬಿಟ್ರೆ ಅದಕ್ಕೆ ನೀವು ಯಾರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅದಲ್ಲ, ಇಂಥ ಘಟನೆಗಳು ಆಗಬಾರ್ದು. ಇಂಥ ಘಟನೆಗಳು ಆದಾಗ ಕಾನೂನು ಮುಂಚೂಣಿಯಲ್ಲಿರಬೇಕು. ಕಾನೂನು ಮುಂಚೂಣಿಯಲ್ಲಿದ್ದು ಅವರಿಗೆ ಶಿಕ್ಷೆಯನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಆಗಬೇಕು. ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ವಿಚಾರನ ಈಗಾಗಲೇ ಕಾನೂನು ಮುಂದುವರಿಸಿ ಅದನ್ನ ಯಾವ ರೀತಿ ಶಿಕ್ಷೆಯನ್ನು ಕೊಡಬೇಕು ಅದನ್ನು ನಮ್ಮ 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 ಸರ್ಕಾರ ಮಾಡ್ತದೆ.
ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚಿನ ಹಿಂದೂ ಯುವಕರ ಹತ್ಯೆ ಆಗುತ್ತೆ ಅನ್ನೋದು ಇನ್ನೊಂದು ಆರೋಪ.
ನೀವು ಲೆಕ್ಕ ನೋಡಿದ್ದೀರಾ? ನಿಮ್ಮ ಹತ್ರ ಲೆಕ್ಕ ಇದೆಯಾ ನಿಮಗೆ? ನಾವೇನು BJP ಇದ್ದಾಗ ಹಿಂದೂವರು ಮುಸ್ಲಿಂ ಅವರು ಅಂತ ಲೆಕ್ಕ ಮಾಡಕ್ ಹೋಗ್ತೀವ? ನಮ್ಮ ದೇಶದ ಪ್ರಜೆಗಳು ಯಾರೇ ಆಗಲಿ, ಸಾಮಾನ್ಯ ಜನರಾಗ್ಲಿ ಏದಾಗ್ಲಿ, ಒಂದು ಪ್ರಾಣ ಹೋದಾಗ ಆ ಪ್ರಾಣಕ್ಕೆ ಒಂದು ಜಾತಿ ಇರೋದಿಲ್ಲ. ಯಾವನು ಹುಟ್ಟಬೇಕಾದ್ರೆ ಜಾತಿ ಬರ್ಕೊಂಡು ಬರೋದಿಲ್ಲ. ಅದು BJP ಆ ಕೆಲಸ ಮಾಡ್ಬೋದೇನೋ ಗೊತ್ತಿಲ್ಲ ನನಗೆ. ಆದರೆ ಎಲ್ಲದಕ್ಕೂ ಕೂಡ ಇಂಥ ಪೋಣಿಸ್ತಕ್ಕಂಥ ಕೆಲಸವನ್ನ, ಜನರಿಗೆ ಈ ಥರ ಮಾತಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ, ಆಯ್ತು ರೀ ಇದೆಲ್ಲ ಹೇಳಿದ್ರಲ್ಲ, ಗ್ಯಾರಂಟಿನ ವಿರೋಧ ಮಾಡಿದ್ರು. ಈ ಗ್ಯಾರಂಟಿನ ಬೇಕು ಅಂತ ಹೇಳಿ ಅವರೇ ಊರು ತುಂಬ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ, ದೇಶ ತುಂಬ. ಇದಕ್ಕೆಲ್ಲ ಏನು ಹೇಳ್ತಾರಂತೆ, ಜಾತಿ ಗಣತೆ ಬೇಡ ಅಂದರು. ಜಾತಿ ಗಣತೆ ಅವರೇ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. 11-12 ವರ್ಷ ಏನು ಸಗಣಿ ತಿಂತಿದ್ರಂತ ಸಿದ್ದರಾಮಯ್ಯವ್ರು ಮಾಡಿದಾರೆ ತಾನೆ. ಸಿದ್ದರಾಮಯ್ಯವ್ರು ಮಾಡಿದ ಮೇಲೆ ಅದನ್ನ ಕಾನೂನು ರೀತಿಯಲ್ಲಿ ಆಗಬೇಕು ಅಂತ ನಮಗೂ ಕೂಡ ನಿರ್ದೇಶನ ಕೊಟ್ಟಿದ್ದಾರೆ. ಎಲ್ಲಾ ಸಮಾಜದವ್ರಿಗೂ ಸಮಾನತೆಯನ್ನು ಕೊಡ್ತಕ್ಕಂಥ ಕೆಲಸ ಅದು ನಮ್ಮ ಪಕ್ಷ ಮಾಡ್ತದೆ. ಇದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನ್ಯಾಯವನ್ನು ಕೊಡ್ತಕ್ಕಂಥದ್ದೇ ಉದ್ದೇಶ. ಕಾರ್ಯಕ್ರಮಗಳನ್ನು ಕೊಡ್ಕೊಂಡು ಬರ್ತಾರೆ. ಯಾಕೆ ಕಾರ್ಯಕ್ರಮಗಳನ್ನು ಸುಮ್ಮನೆ ಕೊಡ್ತಾರನು? ಸಾಲ ಮನ್ನಾ ಮಾಡ್ತಾರೆ. ಯಾರನ್ನು ಮಾಡಿದ್ರಿ ಲೆಕ್ಕ ಕೊಡ್ಲಾ?
ಹಿಂದೂ ಮುಸ್ಲಿಂ ಸತ್ರು ಅಂತ ಹೇಳಿ ಲೆಕ್ಕ ಬಿಟ್ಟು ಯಾರಿಗೆ ಎಷ್ಟು ಸಾಲನ ಮನ್ನಾ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರೆ ಈ ಬಿಜೆಪಿಯವ್ರ ಹಣೆ ಬರ ಗೊತ್ತಾಗುತ್ತೆ.
ಇನ್ನೊಂದು ಕಡೆ ರಾಜೀನಾಮೆಗೆ ಕೂಡ ಸಾಕಷ್ಟು ಒತ್ತಾಯ ಮಾಡ್ತಾರೆ. ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅನ್ನೋದು ಸಾಕಷ್ಟು ಆಗ್ರಹ ಮಾಡ್ತಾರೆ ಬಿಜೆಪಿ ನಾಯಕರು.
ಏನ್ ಪುಕ್ಷಟ ಹಾಕಿದಾರಂತ ರಾಜ್ಯದ ಜನರು ಓಟು ಕಾಂಗ್ರೆಸ್ಸಿಗೆ, ಇವ್ರನ್ನ ಕೇಳ್ಕೊಂಡು ನಮ್ಮನ್ನ ನಂಬಿಕೊಂಡು ಹಾಕಿರೋದು ಅವ್ರನ್ನ ವಿರುದ್ಧ ಇಟ್ಟು ಅವರನ್ನು ಹೀನಾಯವಾಗಿ ಸೋಲಿಸಿ, ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥ ಪ್ರಶ್ನೆ
ಸರ್,
ಪಹಲ್ಗಾಮ್
ಬರೋದಿಲ್ಲ.
ಸತ್ತಿರೋ ವ್ಯಕ್ತಿ ಈಗಾಗಲೇ ಲೈಫ್ ಥ್ರೆಟ್ ಇತ್ತು, ಆದ್ರೂ ಸರ್ಕಾರ ನಿಭಾಯಿಸುವಲ್ಲಿ ವಿಫಲವಾಗಿದೆ ಅಂತ ಹೇಳಿ.
ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್
ನನಗೆ ಅದು ಗೊತ್ತಿಲ್ಲ. ಏನೇ ಅಲ್ಲ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆದ್ರೆ ಅವ್ರು ಯಾರಿದ್ದಾರೆ ಅಧಿಕಾರಿಗಳ ಮೇಲೆ ಆಕ್ಷನ್ ತಗೋಬೇಕು. ಕಾಶ್ಮೀರಲ್ಲಿ ಏನಾಯ್ತು? ಎಷ್ಟು ತಲೆ ಉಳಿದ್ವು? ಸಾಮಾನ್ಯ ಜನರದ್ದು ತಾನೇ. ರಿಕ್ರೂಟ್ಮೆಂಟ್ ಯಾಕ್ರಿ 2 ವರ್ಷ ಮಾಡಲಿಲ್ಲ ಇವರು? ಕೋವಿಡ್ ಟೈಮಲ್ಲಿ ಟ್ಯಾಕ್ಸ್ ಹಣನ ಇಷ್ಟೊಂದು ತಗೊಳ್ತಾರಲ್ಲ, ರಿಕ್ರೂಟ್ಮೆಂಟ್ ಯಾಕೆ ಮಾಡಿಲ್ಲ? Do you know why? ಯಾಕೆ ಗೊತ್ತಾ ಅಲ್ಲಿ ಪ್ರಾಬ್ಲಮ್ ಆಗಿರೋದು? ಸೋಲ್ಜರ್ಸ್ನ ರಿಕ್ರೂಟ್ಮೆಂಟ್ ಮಾಡೋದ್ರಲ್ಲಿ ಮಾಡಿಲ್ಲ ಇವರು. ಏರೋಪ್ಲೇನ್ ಪರ್ಚೇಸ್ ಮಾಡೋದು, ಏರೋಪ್ಲೇನ್ ತೋರ್ಸೋದು, ಏನಾರು ಆದ ತಕ್ಷಣ ಅಲ್ಲಿ ನೋಡ್ರಲ್ಲಿ ಏರೋಪ್ಲೇನು ಅಂತ ಹೇಳಿ ಇವೆಲ್ಲ ಬುಲ್ಡೆ ಬಿಡ್ಕೊಳೋದು ನಿಲ್ಲಿಸ್ಬೇಕಾಗುತ್ತೆ. ಟ್ಯಾಕ್ಸ್ ಹಣನ ನಮ್ಮ ದೇಶದ ಸೈನಿಕರಿಗೆ ಏನು ಅವ್ರಿಗೆ ಉದ್ಯೋಗನ ಕೊಡ್ತಕ್ಕಂಥದ್ದು, ಈ ದೇಶವನ್ನ ಕಾಯ್ತಕ್ಕಂಥದ್ದು, ಅದು ಆದ್ಯತೆಯನ್ನ ತಗೊಳ್ಬೇಕಾಗತ್ತೆ. ಅದನ್ನ ಮಾಡೋದ್ರಲ್ಲಿ ಇವ್ರು ಹಿಂದೆ ಹೋಗಿದ್ದಾರೆ. ಅದಕ್ಕೆ ಈಗ ಇಂಥ ಘಟನೆಗಳಾಗೋದು. ಅಷ್ಟೊಂದು ಜನರಿದ್ದಾಗ ರಕ್ಷಣೆ ಕೊಡ್ತಕ್ಕಂಥದ್ದು ಇವ್ರ ಕರ್ತವ್ಯ ಹೌದೋ ಅಲ್ಲೋ? ಇಷ್ಟೊಂದು ದಿವಸ ಬಂದು ಬುಳ್ಳೆ ಬಿಡ್ಕೊಂಡು ಹೋದ್ರು ಹೋಮ್ ಮಿನಿಸ್ಟ್ರು ಎಲ್ಲರೂ ಕೂಡ. ಈಗ ಇವರು ತೀರ್ಕೊಂಡು ಹೋದ್ರಲ್ಲ ಅಮಾಯಕರು, ಆ ಹೆಣ್ಮಕ್ಳ ಕೈಯಲ್ಲಿ ಅದನ್ನ ಬೇರೆ ಹೇಳ್ಸೋದು, ಇಲ್ಲ ಏನೋ ನೀವು ಹಿಂದೂಸಾ ಹಿಂದೂಸಾ ಅಂತ ನೋಡಿ ಹೊಡೆದ್ರು ಅಂತ ಹೇಳಿ. ಆಮೇಲೆ ಪಾಪ ಆ ಹೆಣ್ಮಗಳು ಬಂದು ಏನಂತ ಹೇಳಿದ್ರು, ನಾ ಹೇಳಿದ್ನಲ್ಲ ಇಂಥ ಕೆಟ್ಟ ಚಾಳಿನ ಬಿಡ್ಬೇಕಾಗತ್ತೆ. ಸೌಹೃದತೆಯನ್ನ ಇದು ಕುವೆಂಪು ಏನಂದರೆ ಸರ್ವ ಜನಾಂಗದ ಶಾಂತಿಯ ತೋಟ, ಅದು ಮಾತ್ರ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಾಧ್ಯನೇ ಹೊರತು ಯಾರು ಬಾಲ ಬಿಚ್ಚಕ್ಕಾಗೋದಿಲ್ಲ. ಕಾನೂನು ಸುವ್ಯವಸ್ಥೆ ಅದನ್ನು ಹತೋಟಿಗೆ ತರ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ತಾರೆ. ಅದನ್ನು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಮಾಡ್ತಾರೆ. ಯಾವುದೇ ಥರದ ಬೇರೆ ಥರದ ಘಟನೆಗಳನ್ನು ಆಗ್ಲಿಕ್ಕೆ. ಬಟ್ ಘಟನೆ ಇಂಥದ್ದು ಆದಾಗ ಸ್ವಾಭಾವಿಕವಾಗಿ ಬಿಜೆಪಿಯವರು ಇದೊಂದು ರೋಗ, ಅವ್ರ ಹುಟ್ಟು ರೋಗ ಏನಂತ ಹೇಳಿದ್ರೆ ಇದನ್ನು ಹೋಗಿ ಬೇರೆದಕ್ಕೆ ಪೋಣಿಸೋದು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಕಾನೂನು ಇಟ್ಟು ಹೊಡಿತಾರೆ.
thank you.
Sir, ಯುದ್ಧ ಸನ್ನದ್ಧತೆ ಬಗ್ಗೆ ಏನು ಯುದ್ಧ ನಡೀತದಂತೆಲ್ಲ
Pahalgam.
ಅಪ್ಪ ಯಾಕಪ್ಪ ಮಾತಾಡ್ತೀರಾ?
ಕ್ರಿಯೇಟ್ ಮಾಡ್ತಾರೆ.
ಮಾಡ್ಬೇಕಾ? ಕರೆಕ್ಟ್ ಅವಶ್ಯಕತೆ ಇದೆಯಾ? ಗಾಂಧಿ ಭಾರತದಲ್ಲಿ ಯುದ್ಧ ಮಾಡ್ತಕ್ಕಂಥದ್ದಕ್ಕೆ ಫಸ್ಟ್ ಶಾಂತಿಯನ್ನು ನೋಡ್ಬೇಕು. ಅದು ಶಾಂತಿಗೆ ಆಗ್ಲಿಲ್ಲ ಅಂದ್ರೆ ಇಂದಿರಾ ಗಾಂಧಿ ಅವ್ರು ಏನಪ್ಪ ಮಾಡಿದ್ರು? ಇಂದಿರಾ ಗಾಂಧಿ ಅವ್ರು ಏನ್ ಮಾಡಿದ್ರು? ಏನ್ ನಿಮ್ಮನ್ನೆಲ್ಲ ಪರ್ಮಿಷನ್ ಕೇಳಿದ್ರ? ಏನ್ ಮಾಡ್ಬೇಕು ಮಾಡಿ ಕತೆ ಮುಗಿಸಿದ್ರು. ಆ ತರ ಮಾಡ್ಬೇಕು. ಇವ್ರು ನಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಯುದ್ಧ ಮಾಡ್ಬೇಕಂದ್ರೆ ಯುದ್ಧ ಮಾಡ್ಬೇಕು. ನಾವೇನ್ ಬೇಡ ಅಂದ್ವಾ? ಅಧಿಕಾರ ಅವ್ರಿಗೆ ಕೊಟ್ಟಿದ್ದಾರೆ. ಪುಲ್ವಾಮಾದ ಏನಾಯ್ತು? ಇವ್ರು ಹಿಂದುತ್ವದ ಲೆಕ್ಕ ಇಲ್ಲಿ ಕೇಳ್ತಾರಲ್ಲ, ಪುಲ್ವಾಮದ ಲೆಕ್ಕ ಕೊಟ್ಟಿದಾರಂತ ನಾಚಿಕೆ ಹೋಗ್ಬೇಕು ಅವರಿಗೆ.
Okay sir.